ವೀಕ್ಷಕರೇ, ಈ ಒಂದು ವಿಶಾಖ ನಕ್ಷತ್ರದವರು ತುಲಾ ರಾಶಿಯಲ್ಲಿ 3 ಚರಣಗಳು ಬರುತ್ತೆ, ವೃಶ್ಚಿಕ ರಾಶಿಯಲ್ಲಿ ಕೊನೆಯ ಒಂದು ಚರಣ ಬರುತ್ತೆ. ಈ ತುಲಾ ರಾಶಿಯ ಅಧಿಪತಿ ಯಾರು? ಶುಕ್ರ. ಈ ವೃಶ್ಚಿಕ ರಾಶಿಯ ಅಧಿಪತಿ ಯಾರು? ಕುಜ ಅಂದ್ರೆ ಮಂಗಳ. ಇನ್ನು ನಕ್ಷತ್ರದ ಅಧಿಪತಿ ಬಂದು ಬೃಹಸ್ಪತಿ ಗುರು. ಇನ್ನು ನಕ್ಷತ್ರದ ದೇವತೆ ಇಂದ್ರಾಗ್ನಿ ದೇವತೆಗಳು. ಇಂಥ ವಿಶೇಷವಾಗಿರ್ತಕ್ಕಂಥ ನಕ್ಷತ್ರ. ಇನ್ನು ಈ ನಕ್ಷತ್ರದವರು ಯಾವತ್ತಿಗೂ ಕೂಡ ಪ್ರಸನ್ನತಾ ಭಾವನೆ ಇರತಕ್ಕಂಥದ್ದು, ಆಕರ್ಷಕ ಭಾವನೆ, ನೋಡೋದಕ್ಕೆ ತುಂಬಾ ಸುರದ್ರೂಪಿಗಳು, ನೋಡೋದಕ್ಕೆ ತುಂಬಾ ಆಕರ್ಷಕವಾಗಿರ್ತೀರಿ. ಮತ್ತೆ ಪ್ರಭಾವಶಾಲಿಯಾಗಿರ್ತಕ್ಕಂಥ ವ್ಯಕ್ತಿತ್ವ, ಸಮಾಜದಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಛಾಪ್ ಇರುತ್ತೆ, ನಿಮ್ಮದೇ ಆಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಇರುತ್ತೆ. ಮತ್ತೆ ಶ್ರದ್ಧೆ ಉಳ್ಳವರು, ನೀವೇನಾದ್ರೂ ಕೆಲಸ ಮಾಡ್ತಾ ಇದ್ರಿ ಅಂತಂದ್ರೆ ಅದನ್ನ ಬಹಳ ಶ್ರದ್ಧೆಯಿಂದ, ಬುದ್ಧಿವಂತಿಕೆಯಿಂದ ಮಾಡ್ತಕ್ಕಂಥದ್ದು, ಭಗವಂತನ ಭಕ್ತರಾಗುವಂಥದ್ದು, ದೇವರಲ್ಲಿ ಒಂದು ನಂಬಿಕೆ ಇರುತ್ತೆ, ಸಂಪ್ರದಾಯವಾದಿಗಳಾಗಿರ್ತಕ್ಕಂಥದ್ದು, ಇನ್ನು ಉತ್ತಮವಾಗಿರ್ತಕ್ಕಂಥ ಕಾರ್ಯಗಳನ್ನ ಪ್ರಶಂಸಿಸ್ತಕ್ಕಂಥದ್ದು, ಮುಲಾಜೆ ಪಡೋದಿಲ್ಲ. ಅದು ಚಿಕ್ಕವರಿರ್ಲಿ, ದೊಡ್ಡವರಿರ್ಲಿ, ಬಡವ ಇರ್ಲಿ, ಶ್ರೀಮಂತರಿರ್ಲಿ, ನಿಮಗೆ ಯಾವುದೇ ಒಂದು ಭೇದ ಭಾವನೆ ಅನ್ನುವಂಥದ್ದು ಇರೋದಿಲ್ಲ. ಎಲ್ಲರಿಗೂ ಸಮಾನವಾಗಿ ಸಮಾನತೆಯಿಂದ ನೋಡ್ತಕ್ಕಂತಹ ಒಂದು ಮನಸ್ಥಿತಿ ನಿಮ್ಮಲ್ಲಿರ್ತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ನಕ್ಷತ್ರ ನಿಮ್ದು. ಸ್ವತಂತ್ರವಾಗಿರ್ತಕ್ಕಂಥ ವಿಚಾರಧಾರೆ, ಬೇರೆಯವರ ಅಧೀನದಲ್ಲಿ ಇರೋದಕ್ಕೆ ತಾವು ಇಷ್ಟಪಡೋದಿಲ್ಲ. ಸತ್ಯವಂತರು, ನ್ಯಾಯವಂತರು, ಪ್ರತಿಭಾವಂತರು, ನಿಮ್ಮಲ್ಲಿ ವಿಶೇಷವಾಗಿರ್ತಕ್ಕಂಥ ಪ್ರತಿಭೆ ಇರುತ್ತೆ. ಸಂಸ್ಕೃತ ಒಂದು ಜ್ಞಾನ ಇರುತ್ತೆ ನಿಮಗೆ. ಮತ್ತೆ ನಿಮ್ಮ ಕಲೆ, ಭಾಷೆ ಅಥವಾ ನಿಮ್ಮ ನೆಲೆ ಬಗ್ಗೆ ಬಹಳಷ್ಟು ವಿಚಾರಗಳಿರ್ತವೆ, ಜ್ಞಾನಗಳಿರ್ತವೆ. ಮತ್ತೆ ಯಾವತ್ತಿಗೂ ಸದಾ ಪ್ರಕಾಶಿಸ್ತಕ್ಕಂಥ ವ್ಯಕ್ತಿತ್ವ, ನೋಡೋದಕ್ಕೆ ತುಂಬಾ ಸುರದ್ರೂಪಿಗಳು ನೀವು, ಪುರುಷರೇ ಇರ್ಬೋದು, ಸ್ತ್ರೀಯರೇ ಇರ್ಬೋದು, ಬಹಳಷ್ಟು ಜನರಿಗೆ ಆಕರ್ಷಿತರಾಗಿರ್ತಕ್ಕಂತಹ ಒಂದು ಮುಖಭಾವವನ್ನು ಹೊಂದಿರತಕ್ಕಂಥದ್ದು. ಮತ್ತೆ ಅಷ್ಟೇ ಸ್ವಚ್ಛವಾಗಿರ್ತಕ್ಕಂಥ ವಸ್ತುಗಳನ್ನ, ವಸ್ತ್ರಗಳನ್ನ ಧರಿಸ್ತಕ್ಕಂಥದ್ದು. ನಿಮ್ಮ ಉಡುಪಿನ ಮೇಲೆ ಬಹಳ ಜಾಗರೂಕತೆಯಾಗಿರ್ತೀರಿ. ಶುಭ್ರವಾಗಿರ್ಬೇಕು, ಸ್ವಚ್ಛತವಾಗಿರ್ಬೇಕು. ನೀವು ಬಡವರೇ ಇರ್ಬೋದು, ಶ್ರೀಮಂತರೇ ಇರ್ಬೋದು, ನೀವಿರುವಂತ ಕಂಡೀಷನ್ಗೆ ಅನುಸಾರವಾಗಿ ಶುದ್ಧತೆಯ ಕಡೆ ಹೆಚ್ಚಿನ ಗಮನವನ್ನ ಕೊಡಿಸ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಅದ್ಭುತವಾಗಿರ್ತಕ್ಕಂಥ ಮನಸ್ಥಿತಿ ನಿಮ್ದು. ನಿಮ್ ಬಗ್ಗೆ ಹೇಳ್ತಾ ಹೋದ್ರೆ ಒಂದೆರಡು ಅವರ್ ಕೂಡ ಸಾಲೋದಿಲ್ಲ ಅಂತ ಅದ್ಭುತವಾಗಿರ್ತಕ್ಕಂಥ ವಿಚಾರಧಾರೆ ನಿಮ್ ಬಗ್ಗೆ ಇದೆ. ಆದ್ರೆ ನಮ್ಮ ವಿಚಾರ ಇವತ್ತಿನ ಟಾಪಿಕ್ ಬೇರೆ ಇದೆ, ಯಾಕಂದ್ರೆ ನೀವು ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳೋದಿದೆ. ಹಾಗಾಗಿ ನೆಕ್ಸ್ಟ್.